ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash and welcome back to my channel. So ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಒಂದು ರೂಟೀನ್ ಜೊತೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಆಲ್ಮೋಸ್ಟ್ ಒಂದು 5:30ಗೆಲ್ಲ ಎದ್ಬಿಟ್ಟಿದ್ದೆ. ತುಂಬ ಟೈಮ್ ಆದಮೇಲೆ ಇಷ್ಟು ಬೇಗ ಎದ್ದಿದ್ದು ನಾನು, because usually ಒಂದು 6:45 7 o'clock ಹಾಗೇ ಎದ್ದಿರೋದು. ಸೊ ಬೇಗನೆ ಎದ್ದು ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ಇವತ್ತು ಹೋಗಿ ಹೊಸ ಸ್ಟಾಕ್ಸ್ ತರಬೇಕಿತ್ತು ನನ್ನ ಸ್ಯಾರೀಸ್ದು. ಸೊ ಅದಕ್ಕೇ ಬೇಗ ಎದ್ದಿದ್ದು. ಆ್ಯಂಡ್ ಫಸ್ಟು ಕೆಲಸ ಮಾಡಿದ್ದು ಬಂದು ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಬೆಳಗ್ಬಿಟ್ಟೆ. Because ಏನು ಗೊತ್ತಾ, ಪಾತ್ರೆ ಒಂದು ಕ್ಲೀನ್ ಆದರೆ ಆಲ್ಮೋಸ್ಟ್ ಎಷ್ಟೊಂದು ಕೆಲಸ ಮುಗ್ದೇ ಹೋಯ್ತು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಕಿಚನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಲಚ್ಚು ಹಾಗೂ ಅರುಣ್ ಕೂಡ ಬಂದಿದ್ದರು. ಸೊ ಅವರು ಮಲಗಿದ್ರು. ಅರುಣ್ ನೈಟ್ ಶಿಫ್ಟ್ ಇತ್ತು, ಅವ್ರು ಮುಗಿಸ್ಕೊಂಡು ಅವ್ರು ಮಲಗಿದ್ರು. ಲಚ್ಚು ಕೂಡ ಮಲಗಿದ್ದು. ಸೊ ಅವಳಿಗೂ ಡಿಸ್ಟರ್ಬ್ ಮಾಡೋದು ಬೇಡ. ಆ್ಯಂಡ್ ನಾನೇನಾದರೂ ಹೊಸ ಸ್ಟಾಕ್ ತರೋಕ್ಕೆ ಅಂತ ಹೋದರೆ ಮತ್ತು ಲಚ್ಚು ಮನೇಲಿರ್ತಾಳೆ, ಸುಮ್ಮನೆ ಅವಳಿಗೆ ಜಾಸ್ತಿ ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಪುನೀತ್ ಬಂದುಬಿಟ್ಟು ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ, ಏನು ಇಷ್ಟು ಬೇಗ ಎದ್ಬಿಟ್ಟು ಏನು ಕೆಲಸ ಮಾಡ್ತಾ ಇದೆಯಲ್ಲ ಅಂತ. ನಾನು ಅದಕ್ಕೆ ಹೇಗಿದ್ರೂ ಹೊರಗಡೆ ಹೋಗೋದಿದೆ ಅಲ್ವಾ ನನಗೆ, ಸೊ ಬೇಗ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎದ್ದೆ ಅಂತ ಅಂದೆ. ಆ್ಯಂಡ್ ಹಾಗೆಯೇ ಇವಾಗ ಎದ್ದು ಬಂದು ಹಾಗೆ ಮಾತಾಡ್ತಾ ಇದ್ವಿ ಸ್ವಲ್ಪ. ಇದಿರುತ್ತಲ್ಲ ನಮ್ಮ ಪ್ಲ್ಯಾನ್ಸ್, ಫ್ಯೂಚರ್ ಪ್ಲ್ಯಾನ್ಸ್ ಆಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಆಗಲಿ ಎಲ್ಲ ಮಾತಾಡ್ತಾ ಇರ್ತೀವಿ ಇಬ್ಬರೇ. ಈ ಥರ ಮಕ್ಕಳು ಸ್ಪೆಷಲಿ ಮಲಗಿರ್ಬೇಕಾದ್ರೆ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ಟೈಮ್ ಸಿಗೋದು, ಇಲ್ಲಾಂದರೆ ಮಧ್ಯೆ ಅವ್ರು ಬಂದು ಅವರ ಕ್ರ್ಯಾಂಕಿನೆಸ್ ಅದೆಲ್ಲ ಇದ್ದೇ ಇರುತ್ತೆ. ಆ್ಯಂಡ್ ಪುನೀತ್ ಕೂಡ ಅವ್ರಿಗೂ ಕೂಡ ಆಫೀಸ್ ಇತ್ತು. ಸೊ ಅವರು ಕೂಡ ಇನ್ನೇನು ಹೋಗ್ಬಿಟ್ಟು ರೆಡಿ ಆಗ್ತಾಯಿದ್ರು. ಆ್ಯಂಡ್ ನಾನು ಕೂಡ ಎಲ್ಲನೂ ಕ್ಲೀನ್, ಪಾತ್ರೆ ಎಲ್ಲ ಅಂತೂ ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಆಗಿತ್ತು. ಜಸ್ಟ್ ಕಸ ಗುಡಿಸಿ ಮನೆ ಹೊರ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೆ. ಬಟ್ ನಾನು ಅವತ್ತು ಕಲ್ತಿದ್ದೊಂದು ಏನಪ್ಪ ಅಂದರೆ, ನಿಜ ಹೇಳಬೇಕು ಅಂದರೆ ಬೇಗ ಇದ್ದರೆ ಕೆಲಸನೂ ತುಂಬ ಚೆನ್ನಾಗಾಗುತ್ತೆ, ದಿನ ಒಂದು ತುಂಬ ದೊಡ್ಡ ದಿನ ಅನ್ನೋ ಥರ ಫೀಲ್ ಆಗುತ್ತೆ. ಅಂದರೆ ನಮಗೆ ಅನ್ನೋ ಟೈಮ್ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಸೆಲ್ಫ್ ಟೈಮ್ ಜಾಸ್ತಿ ಸಿಗುತ್ತೆ. ಸೊ ನಾನು ಇನ್ಮೇಲೆ ಸ್ವಲ್ಪ ಬೇಗನೆ ಎದ್ದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಬೆಳಗ್ಗೆ ಲಕ್ಷಿತ್ ಹಾಗೂ ಸಿಂಬ ಹೋಗುವಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರೆ ಮಿಕ್ಕಿದ ದಿನ ನಾನು ಇನ್ನೂ ಕ್ರಿಯೇಟಿವ್ ಆಗಿ ಏನಾದರೂ ಥಿಂಕ್ ಮಾಡಿ ಅಥವಾ ಇನ್ನೂ ಕ್ರಿಯೇಟಿವ್ ಆಗಿ ಏನಾದರೂ ವ್ಲಾಗ್ಸ್ ಮಾಡೋದು, ಏನಾದರೂ ಈ ಥರ ಮಾಡ್ಬೋದು ಅಂತ ಆಮೇಲೆ ಅವತ್ತು ಫೀಲ್ ಆಯಿತು ನನಗೆ. ಆ್ಯಂಡ್ ಪುನೀತ್ ಕೂಡ ಇವಾಗ ರೆಡಿಯಾಗಿ ಬಂದರು. ನಂದು ಕೂಡ ಆಲ್ಮೋಸ್ಟ್ ಕಸ ಗುಡಿಸಿ ಆಗಿತ್ತು. ಸೊ ಅವ್ರು ಬೆಳಗ್ಗೆ ಒಂದು 6:45 ಹಾಗೆ ಹೊರಟುಬಿಡ್ತಾರೆ. ಸೊ 6:45 ಆಗೋದ್ರೆ ಸಂಜೆ 6:15ಗೆ ಮನೆಗೆ ಬರ್ತಾರೆ. ಆಲ್ಮೋಸ್ಟ್ ಒಂದು 12 ಅವರ್ಸ್ ಪುನೀತ್ ಮನೇಲಿ ಇರೋದೇ ಇಲ್ಲ. ಸೊ ವೀಕ್ಲಿ 3 ಡೇಸ್ ಅವ್ರು ಆಫೀಸ್ಗೆ ಹೋಗ್ತಾರೆ, ಮಿಕ್ಕಿದ ದಿನ ಇರ್ತಾರೆ. ಬಟ್ ಈ IT ಅವ್ರಿಗೆ ಇದೆಯಲ್ಲ ಹೈಬ್ರಿಡು ಅದು ಇದು ಅಂತ ಎಲ್ಲ ಹೇಳಿಬಿಟ್ಟು, ಸೊ 3 ಡೇಸ್ ಆಫೀಸ್ಗೆ ಹೋಗ್ತಾರೆ. ಆ್ಯಂಡ್ ಮಕ್ಕಳು ಇನ್ನೂ ಮಲಗಿದ್ರು. ಟೈಮ್ ಇನ್ನೂ 6:45 ಅಂದರೆ ಪುನೀತ್ ಹೋಗೋಷ್ಟರಲ್ಲಿ ನನ್ನ ಮನೆ ಒರ್ಸೋಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸೊ 6:45 ಆಗಿತ್ತು. ಇನ್ನೊಂದು 15 ಮಿನಿಟ್ಸಲ್ಲಿ ಮನೆಯೆಲ್ಲ ಹೊರ್ಸ್ಕೊಂಬಿಟ್ರೆ ಮತ್ತು ಲಕ್ಷಿತದು ಬ್ರೇಕ್ಫಾಸ್ಟ್ ಮಾಡಿ ಅವನನ್ನು ಎಬ್ರಿಸೋದಕ್ಕೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊತಿದ್ದೆ. ಆ್ಯಂಡ್ ಡೈಲಿ ಮನೆ ಹೊರಿಸ್ತೀರಾ ಸುಪ್ರಿಯಾ, ಡೈಲಿ ಪೂಜೆ ಮಾಡ್ತೀರಾ, ಡೈಲಿ ಕಸ ಗುಡಿಸ್ತೀರಾ, ಈ ಕಾಮೆಂಟ್ ನನಗೆ ತುಂಬ ಬರ್ತಿದೆ ಆಯಿತಾ. ಸೊ ಕಸ ಅಂತೂ ಡೈಲಿ ಗುಡಿಸ್ತೀನಿ, ಮನೆ ಒಂದಿನ ಬಿಟ್ಟು ಆಲ್ಟರ್ನೇಟ್ ಡೇಸ್ ಅಥವಾ ವಾರದ ದಿನಗಳಂತೂ ಮಿಸ್ ಮಾಡೋದಿಲ್ಲ, ಮತ್ತು ಆಲ್ಟರ್ನೇಟ್ ಡೇಸಲ್ಲಿ ಮಾಡ್ಕೋತೀನಿ. ಸೊ ತುಂಬ ಗಲೀಜಾಗಿದ್ದರೆ ಡೈಲಿನೂ ಮಾಡ್ಕೊತೀನಿ. ಆ್ಯಂಡ್ ಪೂಜೆ ಬಂದುಬಿಟ್ಟು ಆದಷ್ಟು ನಾನು ಡೈಲಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಕೆಲವೊಮ್ಮೆ ಆಗಲ್ಲ. 2 ಡೇಸ್ 3 ಡೇಸು ಕೂಡ ನನ್ನಿಂದ ಪೂಜೆ ಮಾಡೋಕ್ಕಾಗಿರಲ್ಲ. ಸೊ ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಎಸ್, ನಿಮ್ಮ ಕ್ವೆಶನ್ಗೆ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಆ್ಯಂಡ್ ನಿಮಗೆ ಹೌಸ್ ಹೆಲ್ಪ್ ಬರಲ್ವಾ, ಇದನ್ನು ಕೂಡ ತುಂಬ ಜನ ಪ್ರಾಬ್ಲಿ ಹೊಸ ಸಬ್ಸ್ಕ್ರೈಬರ್ಸ್ ಅನಿಸುತ್ತೆ, ಸೊ ಕೇಳಿದ್ದೀರಾ. ಹೌಸ್ ಹೆಲ್ಪ್ ನಾನೇ ಪರ್ಸ್ನಲಿ ಯಾರನ್ನೂ ಇಟ್ಕೊಂಡಿಲ್ಲ, because ನಾನೊಂದು ಸ್ವಲ್ಪ ತುಂಬ ಜಾಸ್ತಿ ಓಕೆ ಇದನ್ನು ಹೀಗೆ ಮಾಡಬೇಕು ಅಂದರೆ ಹಾಗೇ ಮಾಡಬೇಕು ಅನ್ನೋ ಥರ ಒಂದು ಮೆಂಟ್ಯಾಲಿಟಿ ಇರೋರು. ಸೊ ಅದು ಕರೆಕ್ಟಾ ತಪ್ಪಾ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅದು ಒಂದು ಕೆಲಸ ಏನಾದರೂ ನಾನು ಹೇಗೆ ಅಂದ್ಕೊಂಡಿರ್ತೀನೋ ಹಾಗೆ ಆಗಿಲ್ಲ ಅಂದರೆ ನಂಗೆ ಅದು ಇಷ್ಟ ಆಗಲ್ಲ, ಮತ್ತು ನಾನೇ ಹೋಗ್ಬಿಟ್ಟು ಅದನ್ನ ಮಾಡ್ತೀನಿ. ಅದಕ್ಕಿಂತ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಹೌಸ್ ಹೆಲ್ಪ್ನ ಇಟ್ಕೊಂಡಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ಕಂಟಿನ್ಯೂಸ್ ಆಗಿ ಮನೇಲೂ ಕೂಡ ಇರಲ್ಲ, ಕೆಲವೊಮ್ಮೆ ಮಮ್ಮಿ ಮನೆಗೆ ಬಂದುಬಿಡ್ತೀನಿ, ರಜಾ ಇತ್ತು ಅಂದರೆ ಮಮ್ಮಿ ಮನೇಲಿ ಇರ್ತೀನಿ. ಸೊ ಈ ಥರ ಎಲ್ಲ ಇದರಿಂದ ನಾನು ಯಾರನ್ನೂ ಹೌಸ್ ಹೆಲ್ಪಿಗೆ ಇಟ್ಕೊಂಡಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸಿಂಬಾದು ಸೌಂಡ್ ಬರ್ಬೋದು, ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡ್ತಿದ್ದಾನೆ ಇತ್ತೀಚೆಗೆ, ಎಂತಕ್ಕೆ ಅಂತ ಗೊತ್ತಿಲ್ಲ. ಸೊ ಅವನು ಕ್ರ್ಯಾಂಕಿನೆಸ್ ನಡೀತಾನೆ ಇರುತ್ತೆ. ಅದರಲ್ಲಿ ನನ್ನ ಕೆಲಸನ ನಾನು ಸ್ಟಾಪ್ ಮಾಡೋಕ್ಕಾಗಲ್ಲ. ಸೊ ಕೆಲಸ ಹೀಗೆ ಮಾಡ್ತಾ ಇರ್ತೀನಿ. ಹೇಗೆ ಮ್ಯಾನೇಜ್ ಮಾಡ್ತೀರಾ ಸುಪ್ರಿಯಾ ಅಂತ ಕೇಳ್ತೀರಾ? ಮ್ಯಾನೇಜ್ ಮಾಡೋದು ಸ್ವಲ್ಪ ನೋಡಿ, ಓಕೆ. ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಾ ಮಕ್ಕಳನ್ನ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಯೂಟ್ಯೂಬ್ ಮಾಡಿಕೊಂಡು ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ? ಕಷ್ಟ ಆಗಲ್ವಾ? ಕಷ್ಟ ಆಗುತ್ತೆ. ಬಟ್ ಏನಪ್ಪ ಅಂದರೆ ಚಿಕ್ಕ ವಯಸ್ಸಿಂದಾನು ನಾನು ಒಬ್ಬರನ್ನ ಐಡಲ್ ಆಗಿ ಯಾರನ್ನ ನೋಡಿದ್ದೀನೋ ನಮ್ಮಮ್ಮ, ಸೊ ಅವ್ರನ್ನ ನೋಡಿ ತುಂಬಾ ಕಲ್ತಿದ್ದೀನಿ. Because ನಾವು ಚಿಕ್ಕವರಿರಬೇಕಾದ್ರೆ, ಬಾಂಬೆಲಿರಬೇಕಾದ್ರೆ ನಮ್ಮಮ್ಮ ಅವಾಗ ಯಾವುದೇ ಥರದ ಸಪೋರ್ಟ್ ಇರಲಿಲ್ಲ, ಫ್ಯಾಮ್ಲಿ ಸಪೋರ್ಟ್ ಕೂಡ ಇರಲಿಲ್ಲ. ಇವಾಗ ಅಟ್ಲೀಸ್ಟ್ ನಂಗೆ ಬೇಸಿಕ್ ನನ್ನ ಫ್ಯಾಮ್ಲಿ ಸಪೋರ್ಟ್ ಆದರೂ ಇದೆ, ಬಟ್ ಅವಾಗ ಮಮ್ಮಿಗೆ ಆ ಥರ ಯಾವುದೇ ಥರದ ಸಪೋರ್ಟ್ ಇರಲಿಲ್ಲ. ಸೊ ನಮ್ಮಮ್ಮ ನಮ್ಮ 3 ಜನನೂ ನೋಡಿಕೊಂಡು, ಅಂಗಡಿ ಹತ್ರನೂ ಹೋಗಿ ಅಲ್ಲೂ ನೋಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು, ಸೊ ಇದೆಲ್ಲನೂ ಕೂಡ ಮ್ಯಾನೇಜ್ ಮಾಡ್ತಾಯಿದ್ರು. ಸೊ ಅವಾಗ ಅವ್ರನ್ನ ನೋಡ್ಕೊಂಡು ಬಂದಿರೋದೇ ಇವಾಗ ನಾನು ಇಂಪ್ಲಿಮೆಂಟ್ ಮಾಡ್ತಾ ಇರೋದು ಅಷ್ಟೇ. ಸೊ ಒಂದೊಂದು ದಿನ ತುಂಬ ತೀರಾ ಮಟ್ಟ ಕಷ್ಟ ಆಗುತ್ತೆ. ಸೊ ಆವಾಗ ಒಂದು ಕೆಲಸನ ಕಡಿಮೆ ಮಾಡ್ತೀನಿ. ಪ್ರಾಬ್ಲಿ ಅವತ್ತಿನ ದಿವಸ ನಾನು ಮನೆ ಕ್ಲೀನ್ ಮಾಡಲ್ಲ, ಅಥವಾ ಅವತ್ತಿನ ದಿವಸ ನಾನು ಪೂಜೆ ಮಾಡಲ್ಲ, ಅಥವಾ ಅವತ್ತಿನ ದಿವಸ ಏನಾದರೂ ಒಂದು ಯಾವುದಾದ್ರೂ ಒಂದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಇನ್ನೊಂದು ಕೆಲಸನ ಮುಗಿಸ್ಕೊತೀನಿ. ಸೊ ಆ ರೀತಿಯಾಗಿ ಮಾಡ್ತೀನಿ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ಪುನೀತ್ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಎಸ್ಪೆಷಲಿ ಮಕ್ಕಳ ಕೆಲಸ ಇದರಲ್ಲಿ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ವಾಶ್ರೂಮ್ ಕರ್ಕೊಂಡು ಹೋಗೋದು, ವಾಶ್ರೂಮ್ ಮಾಡಿಸೋದು, ತೊಳೆಯೋದು, ತಿನ್ನಿಸೋದು. ಸಿಂಬ ಒಬ್ಬ ಕರೆಕ್ಟಾಗಿ ತಿನ್ನಿಸ್ಕೊಳ್ಳಲ್ಲ, ಬಟ್ ಲಕ್ಷಿತ್ ಅಂತೂ ಆಲ್ಮೋಸ್ಟ್ ಪುನೀತ್ ಹತ್ರನೇ ಊಟ ಮಾಡಿಸ್ಕೊಳ್ಳೋದು. ಸೊ ಈ ಥರ ಇದರಲ್ಲೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಬೆಳಗ್ಗೆ ಹೊತ್ತು ಮನೇಲಿದ್ದರೆ ಅವರೇ ಲಕ್ಷಿತ್ನ ಎಬ್ಬಿಸಿ, ಸ್ನಾನ ಮಾಡಿಸಿ, ಯೂನಿಫಾರ್ಮ್ ಎಲ್ಲ ಹಾಕಿ ತಿನ್ನಿಸಿ, ನಾನು ಜಸ್ಟ್ ಅವ್ನು ಟಿಫಿನ್ ಪ್ಯಾಕ್ ಮಾಡೋದು, ಅವ್ನಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಡೋದು ಅಷ್ಟೇ ಮಾಡೋದು. ಸೊ ಈ ಥರ ಮಾಡ್ಕೊತೀನಿ. ಆ್ಯಂಡ್ ಈ ಥರ ಇದರಲ್ಲಿ ನನಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಫೈನಲಿ ಲಕ್ಷಿತ್ ಕೂಡ ರೆಡಿ ಆದ. ಸೊ ಬೆಳಗ್ಗೆ ಹೊತ್ತು ಸ್ಕ್ರೀನ್ ಟೈಮ್ ನಾನು ನಿಜ ಹೇಳ್ತೀನಿ ಕೊಡೋಲ್ಲ. ನನ್ನ ಮಕ್ಕಳು ಹಾಗಂತ ಸ್ಕ್ರೀನ್ ಟೈಮೇ ಇಲ್ಲ ಅಂತಲೂ ಕೂಡ ಹೇಳಲ್ಲ, ಅವ್ರ ಸ್ಕ್ರೀನ್ ಟೈಮ್ ಅಂತ ಅವ್ರಿಗಿದೆ. ಬಟ್ ಬೆಳಗ್ಗೆ ಹೊತ್ತು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಆದರೆ ನನ್ನ ಫೋನ್ ಅಲ್ಲೇ ಇದ್ದಿದ್ದರಿಂದ ಇವಾಗ ಫೋನ್ ಪಾಸ್ವರ್ಡ್ ಹಾಕೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಚೆನ್ನಾಗಿ. ಅಂದರೆ ಅವ್ನಿಗೆ ಪಾಸ್ವರ್ಡ್ ಎಲ್ಲ ಫುಲ್ ಬಯಾಟ್ ಆಗಿಬಿಟ್ಟಿದೆ ಎಲ್ಲರ ಫೋನ್ದು. ಸೊ ಪಾಸ್ವರ್ಡ್ ಹಾಕ್ಬಿಟ್ಟು ನೋಡ್ತಾ ಇದ್ದ.
ಮತ್ತು ನಾನು ಈಸ್ಕೊಂಬಿಟ್ಟೆ, ಬೇಡ ಮಗನೇ ಬೆಳಗ್ಗೆ ಹೊತ್ತು ಫೋನ್ ನೋಡಬಾರ್ದು, ನೀನು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಟಿವಿ ತೋರಿಸ್ತೀನಿ ಬಿಡು ಅಂತ. ಆ್ಯಂಡ್ ಫೈನಲಿ ಒಂದು ದೋಸೆ ತಿನ್ನಿಸಿ ಒಂದು ಗ್ಲಾಸ್ ಹಾಲು ಕುಡಿಸಿ ಅವನ್ನ ಕಳಿಸ್ತಾ ಇದ್ದೀನಿ ಈಗ ಸ್ಕೂಲ್ಗೆ. ನನ್ನ ಮಗ ಆಲ್ರೆಡಿ UKGಗೆ ಹೋಗ್ಬಿಟ್ಟಿದ್ದಾನೆ, ನಂಬೋಕ್ಕೆ ಆಗ್ತಿಲ್ಲ. ಇನ್ನೂ ಇಷ್ಟು ಪುಟಾಣಿಗಿತ್ತು, ಆಗಲೇ ಇಷ್ಟು ದೊಡ್ಡವನು ಯಾವಾಗ ಆಗ್ಬಿಟ್ಟ ಅಂತ. ಮೊನ್ನೆ ತಾನೇ ನಾನು ಸಿಂಬಾದು ಡೆಲಿವರಿ ಬ್ಲಾಗ್, ಅಂದರೆ ನನ್ನ ಡೆಲಿವರಿ ಬ್ಲಾಗ್ ಏನಿತ್ತಲ್ಲ ಅದನ್ನು ನೋಡ್ತಾ ಇರಬೇಕಾದ್ರೆ ಲಕ್ಷಿತ್ ಎಷ್ಟು ಚಿಕ್ಕವನು, ಜಸ್ಟ್ 3 ಇಯರ್ಸ್ ಅವಾಗ ಅವನಿಗೆ, ಎಷ್ಟು ಚಿಕ್ಕವನಾಗಿದ್ದ, ಇವಾಗ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ಇವಾಗ ಸಿಂಬಾ ಅವನ ಏಜಿಗೆ ಬಂದುಬಿಟ್ಟಿದ್ದಾನೆ. ಸೊ ಹಾಗೆ ಅನ್ನಿಸ್ತಾ ಇತ್ತು. ಆ್ಯಂಡ್ ಅವನನ್ನ ಕಳಿಸಿ ಮತ್ತು ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಲೈಕ್ 8 o'clock ಅಷ್ಟರಲ್ಲಿ, 8, 8:30 ಅಷ್ಟರಲ್ಲಿ ಪ್ರಾಬ್ಲಿ ನಂದು ಸ್ನಾನ ಎಲ್ಲನೂ ಕೂಡ ಆಗಿತ್ತು. ಫ್ರೆಶ್ ಏರ್ ತೊಗೋತಿದ್ದೆ ಬೆಳಗ್ಗೆ ಹೊತ್ತು. ಆ್ಯಂಡ್ 8:30 ಆಯ್ತಲ್ಲ, ಮತ್ತು ಸಿಂಬಾ ಕೆಲಸ ಸ್ಟಾರ್ಟ್ ಆಗುತ್ತೆ. ಸಿಂಬಾಗೆ 9 o'clock ಅಷ್ಟರಲ್ಲಿ ಸ್ಕೂಲ್ ಇದೆ. ಬಟ್ ಅವ್ನು ನಿಜ ಹೇಳಬೇಕು ಅಂದರೆ ಹೋಗೋದೇ 9:15ಗೆ. 9 o'clock ಇದುವರೆಗೂ ಒಂದು ದಿವಸನೂ ಹೋಗಿಲ್ಲ. ಸೊ 9:15 ಅಷ್ಟರಲ್ಲಿ ಅವನ್ನ ಬಿಡಬೇಕು. ಸೊ ಅವನ ಬ್ರೇಕ್ಫಾಸ್ಟ್ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೂ ಕೂಡ ಸೇಮ್, ಜಾಸ್ತಿ ನಾನು ಈ ಥರ ಚಪಾತಿ, ದೋಸೆನೂ ಕೂಡ ಈ ಥರ ಅಕ್ಕಿ ರುಬ್ಬಿರೋ ದೋಸೆ ಅಥವಾ ಗೋಧಿ ದೋಸೆ, ರವೆ ದೋಸೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ದೋಸೆಸ್ನ ಮಾಡ್ತೀನಿ. Because ನನ್ನ ಮಕ್ಕಳಿಗೆ ಅದೇ ಜಾಸ್ತಿ ಇಷ್ಟ ಆ್ಯಂಡ್ ಅವ್ರು ಅದನ್ನ ಇಷ್ಟಪಟ್ಟು ತಿಂತಾರೆ. ಮಗು ಏನೇ ಒಂದು ಫುಡ್ ಆಗಲಿ ಅದನ್ನ ಇಷ್ಟಪಟ್ಟು ತಿಂದಾಗ ಅದು ಮೈ ಎತ್ತುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವ್ರಿಗೇನು ಇಷ್ಟನೋ ಅದೇ ಆದಷ್ಟು ಅದನ್ನೇ ಮಾಡ್ತೀನಿ. ಲಕ್ಷಿತ್ಗೆ ಈ ಪುಳಿಯೋಗರೆ ಚಿತ್ರಾನ್ನ ಎಲ್ಲ ಇಷ್ಟ. ಸೊ ಸಮ್ಟೈಮ್ಸ್ ಅವನಿಗೆ ಅದನ್ನು ಕೂಡ ಮಾಡಿಕೊಡ್ತೀನಿ. ಬಟ್ ಸಿಂಬಾ ಇನ್ನೂ ರೈಸ್ ಐಟಮ್ಸ್ಗೆ ಅವನು ಯೂಸ್ ಟು ಆಗಿಲ್ಲ, ಅವನಿಗೆ ಜಾಸ್ತಿ ಇಷ್ಟ ಆಗಲ್ಲ ಬೆಳಗ್ಗೆ ಹೊತ್ತು ರೈಸ್ ಐಟಮ್ಸ್. ಸೊ ಅವ್ನಿಗೆ ಈ ಥರ ಟಿಫಿನ್ ಥರನೇ ಇಷ್ಟ ಆಗುತ್ತೆ. ಸೊ ಅದನ್ನು ಮಾಡ್ತೀವಿ. ಆ್ಯಂಡ್ ಇದು ಬಂದು ಸಿಂಬಾದ್ದು ಟಿಫಿನ್ ಬಾಕ್ಸ್. ಸೊ ಒಂದು ದೋಸೆನ ಹಾಕಿ ಒಂದು ಸ್ವಲ್ಪ ಆ್ಯಪಲ್ ಫ್ರೂಟ್ ಯಾವುದಾದ್ರೂ ಇದ್ದರೆ ಆ ಫ್ರೂಟ್ನ ಹಾಕ್ತೀನಿ, ಕ್ಯಾರೆಟ್ ಹಾಕ್ತೀನಿ. ಈ ರೀತಿ ಅವರ ಟಿಫಿನ್ನ ಪ್ಯಾಕ್ ಮಾಡಿರ್ತೀನಿ. ಆ್ಯಂಡ್ ಸಿಂಬಾಗೇನು ಈ ಥರ ಬುಕ್ಸ್ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ, ಅವ್ನು normal just water bottle, tiffin box ತೊಗೊಂಡು ಹೋಗಬೇಕು ಅಷ್ಟೇ. ಅವ್ನ ಬುಕ್ಕೆಲ್ಲ ಅಲ್ಲೇ ಇಟ್ಕೊಂಡಿದ್ದಾರೆ, ಅಲ್ಲೇ ಬರೆಸ್ತಾರೆ ಅಷ್ಟೇ. ಅವ್ನಿಗೆ ಯಾವ ಹೋಮ್ವರ್ಕ್ ಎಲ್ಲ ಏನೂ ಇಲ್ಲ, ಇನ್ನೂ ಟಾಡ್ಲರ್ ಅಲ್ವಾ ಅದು. ಸೊ ಇನ್ನೂ ರೈಮ್ಸ್ ಅದೆಲ್ಲನೂ ಹೇಳ್ಕೊಡ್ತಿದ್ದಾರೆ. ಸೊ ಫೈನಲಿ ಅವನದು ಟಿಫಿನ್ ಎಲ್ಲ ಪ್ಯಾಕ್ ಮಾಡಿ ಅವನಿಗೆ ತಿನ್ನೋದಕ್ಕೆ ಅಂತ ಎಲ್ಲ ಮಾಡಿಟ್ಕೊಂಡು ಅದಾದಮೇಲೆ ಅವನ್ನ ಹೋಗಿ ಎಬ್ರಿಸೋದು ನಾನು. ಸೊ ಏನು ಮಾಡಿದ್ರು ಎದ್ದೇಳೋದಿಲ್ಲ, ಬೆಳಗ್ಗೆ ಹೊತ್ತು ಅಳದೆ. Because ನಾನು ಹೋಗಿ ಅವನ್ನ ಎಬ್ರಿಸ್ತಾ ಇದ್ದೀನಿ ಅಂದರೆ ಅವನಿಗೆ ಗೊತ್ತಾಗ್ಬಿಡುತ್ತೆ, ಓಕೆ ನಮ್ಮಮ್ಮ ಇವತ್ತು ನನಗೆ ಸ್ಕೂಲಿಗೆ ಹೋಗೋಕ್ಕೇ ಎಬ್ರಿಸ್ತಾ ಇರೋದು ಅಂತ. ಸೊ ಅವನ ಸುಮ್ಮನೆ ಸೈಲೆಂಟಾಗಿ ಹಿಂಗೆ ಎತ್ಕೊಂಡು ಹೋಗಿ ದೇವ್ರನ್ನ ತೋರಿಸ್ಕೊಂಡು ಡೈರೆಕ್ಟ್ ಸ್ನಾನಕ್ಕೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಸ್ನಾನದ ಮನೆಗೆ ಕರ್ಕೊಂಡು ಹೋಗಿ ಅವನು ಒಂದು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಫ್ರೆಶ್ ಆಗಿರ್ತಾನಲ್ಲ, ಆವಾಗ ಓಕೆ ಸ್ವಲ್ಪ ಮೂಡ್ ಚೇಂಜ್ ಆಗುತ್ತೆ. ಆ್ಯಂಡ್ ಲಡ್ಡು ಬೇರೆ ಇದ್ನಲ್ಲ, ಸೊ ಅವನ ಜೊತೆ ಆಟ ಆಡಿಕೊಂಡು ತಿನ್ನಿಸ್ಕೊಂಡ. ಇಲ್ಲಾಂದರೆ ಅವನಿಗೆ ಹಿಂಗೆ ಓಡಾಡಿಕೊಂಡು ಅಥವಾ ಏನಾದರೂ ಕತೆ ಹೇಳಬೇಕು, ಅವನಿಗೆ ಸ್ಟೋರಿ ಟೆಲ್ಲಿಂಗ್, ಸ್ಟೋರಿ ಟೈಮ್ ಎಲ್ಲ ತುಂಬ ಜಾಸ್ತಿ ಇಷ್ಟ. ಸೊ ಆ ಥರ ಮಾಡ್ತೀನಿ. ಆ್ಯಂಡ್ ಫೈನಲಿ ಸಿಂಬಾನ ಬಿಟ್ಟು ಬಂದು ಇವಾಗ ರೆಡಿ ಆಗ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ಫೇಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಫೇಸ್ ಸೀರಮ್ ನಾನೇನು ಯೂಸ್ ಮಾಡ್ತೀನಲ್ಲ, ಮಿನಿಮಲಿಸ್ಟ್ದು ಯೂಸ್ ಮಾಡ್ತೀನಿ. ಸೊ ಅದು ಹಚ್ಕೊಂಡು ಮತ್ತು ಮಿನಿಮಲಿಸ್ಟ್ದೇ ಮಾಯಿಶ್ಚರೈಸರ್ ಕೂಡ ಯೂಸ್ ಮಾಡ್ತೀನಿ. ಆ್ಯಂಡ್ ಒಂದು ಮಾತ್ರ ಹೇಳ್ತೀನಿ, ಸೀರಮ್ ನೀವು ಬಳಸಬೇಕಾದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣು ಮೇಲೆ, ಅಂದರೆ ಐಲಿಡ್ ಮೇಲೆ ಬಳಸೋಕ್ಕೆ ಹೋಗಬೇಡಿ, ಆ ಒಂದು ಸರ್ಕಲ್ಗೆ ಕಂಪ್ಲೀಟಾಗಿ ಹಚ್ಚಕ್ಕೆ ಹೋಗಬೇಡಿ, because ಆ ಏರಿಯಾ ತುಂಬ ಡ್ರೈ ಆಗಿಬಿಡುತ್ತೆ ಮತ್ತು ಸ್ಕಿನ್ ಪೀಲಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನನಗದಾಗಿದೆ, ಅದಕ್ಕೆ ಅದನ್ನ ಅವಾಯ್ಡ್ ಮಾಡಿ.
ಹೊಸ ಸ್ಟಾಕ್ ಸ್ಯಾರೀಸ್, ಹೊಸ ಸ್ಯಾರಿ ಸ್ಟಾಕ್ಸ್ ಬರೋದಿದೆ. ಸೊ ಹೋಗ್ಬಿಟ್ಟು ತಗೊಬರ್ಬೇಕು. ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಆ್ಯಂಡ್ ಇವಾಗ ಲಚ್ಚು ಇದ್ದಾಳೆ. ಸೊ ಬೈ ಚಾನ್ಸ್ ನಾನು ಲೇಟ್ ಆದರೂ ಕೂಡ ಅವಳೇ ಸಿಂಬಾ ಮತ್ತು ಲಕ್ಷಿತ್ನ ಪಿಕ್ ಮಾಡ್ಕೊತಾಳೆ. ಸೊ ಅದಕ್ಕೆ ಅವಳಿರೋ ದಿನ ಅಥವಾ ಪುನೀತ್ ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋ ದಿನನೇ ನಾನು ಜಾಸ್ತಿ ಹೋಗ್ಬಿಟ್ಟು ನನ್ನ ಸ್ಟಾಕ್ಸ್ನೆಲ್ಲ ತೊಗೊಂಬರೋದು. ಸೊ ಅಲ್ಲಿ ತನಕ ನನ್ನ ಸ್ಟಾಕ್ಸ್ ಎಲ್ಲ ಅಂದರೆ ನಾನು ಯಾವ ಇದನ್ನು ಹೇಳಿರ್ತೀನೋ ಅದೆಲ್ಲ ರೆಡಿಯಾಗಿ ನಮ್ಮ ವೀವರ್ ಅವರ ಇದರಲ್ಲಿ ಇಟ್ಟಿರ್ತಾರೆ. ಸೊ ಇವಾಗ ಹೋಗ್ಬಿಟ್ಟು ಜಸ್ಟ್ ನೋಡಿ ಚೆಕ್ ಮಾಡಿ ಮೆಟೀರಿಯಲ್ ಮತ್ತು ಎಲ್ಲ ಪ್ರತಿಯೊಂದು ಸ್ಟಾಕ್ನು ಚೆಕ್ ಮಾಡಿ ತೊಗೊಂಬರೋದಷ್ಟೇ ಇವತ್ತು ಕೆಲಸ. ಸೊ ಬನ್ನಿ ಹೋಗೋಣ. ಆಯಿತು, ರೆಡಿ ಆದೆ. ಸೊ ಬನ್ನಿ ಹೋಗೋಣ.
ಸೊ ಇದು ಹೊಸ ಸ್ಟಾಕ್ ತಂದಮೇಲೆ ಮಾಡಿದಂಥ ಒಂದು ಚಿಕ್ಕ ವೀಡಿಯೋ, ಇದರದ್ದು ಗ್ಲಿಮ್ಸಸ್ನ ಜಸ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಒಳ್ಳೆ ಸ್ಯಾರೀಸ್ ಎಲ್ಲ ಬಂದಿತ್ತು. ಇನ್ಫ್ಯಾಕ್ಟ್ ಈ ಒಂದು ಸ್ಟಾಕಲ್ಲಿ ತೋರಿಸಿದ ಎಲ್ಲ ಸ್ಯಾರಿನೂ ಆಲ್ಮೋಸ್ಟ್ 90% ಸ್ಯಾರೀಸ್ ಸೋಲ್ಡ್ ಔಟ್ ಆಗಿದೆ. ಇನ್ನೊಂದು 10% ಇರ್ಬೋದು. ಇವತ್ತು ಇನ್ನೊಂದು ವ್ಲಾಗ್, I mean ಇನ್ನೊಂದು ವೀಡಿಯೋಸ್ ಹೊಸ ಸ್ಟಾಕ್ದು ಕೂಡ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಹಾಗೂ ಸ್ಯಾರಿ ಬಿಸ್ನೆಸ್ ಬಗ್ಗೆ ತುಂಬ ಜನ ತುಂಬ ಕ್ವೆರೀಸ್ ಇದೆ ತುಂಬ ಜನದ್ದು. ಸೊ ನಿಮಗೆ ಪರ್ಸ್ನಲಿ ಏನಾದರೂ ಕೇಳಬೇಕು ಅಂದರೆ ಪ್ಲೀಸ್ ಈ ಒಂದು ವೀಡಿಯೋನಲ್ಲೂ ಕೂಡ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದರದ್ದು ನಿಮಗೆ ಕಂಪ್ಲೀಟ್ ಒಂದು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಲೈಕ್ ಸ್ಯಾರಿ ಬಿಸ್ನೆಸ್ ಹೇಗೆ ನಡೀತಿದೆ ಮತ್ತು ಹೇಗೆ ಮಾಡೋದು, ಎಲ್ಲಿಂದ ಪರ್ಚೇಸ್ ಮಾಡೋದು ಪ್ರತಿಯೊಂದನ್ನು ಕೂಡ. ಸೊ ಕಾಮೆಂಟ್ ಮಾಡಿ ನಿಮ್ಮ ಕ್ವೆಶನ್ಸ್ನ ಕೇಳಿ.
ಇದೇ ಕನಸು ಈಗ
ಇಲ್ಲೇ ಇದು ಕೊಲಾಬ್ರೇಷನ್ ಇತ್ತು ಅಂತ ತಗೊಂಡಿದ್ದು.
ಏನು ಮಾಡ್ತಾ ಇದೀಯವ್ವ?
ಪಾತ್ರೆ ಬೆಳಗ್ತಾ ಇದ್ದೀನಿ.
ಪಾತ್ರೆ ಬೆಳಗ್ತಾ ಇದೀಯಾ? ಕೆಲಸ ಜಾಸ್ತಿ, ಫುಲ್ಲು ಹೆವಿ. ಪಾತ್ರೆ ಬೆಳಗು, ಯೂಟ್ಯೂಬ್ ಮಾಡು, ಮಕ್ಳನ್ನ ನೋಡು, ಗಂಡನ್ ನೋಡು, ಮನೆ ನೋಡು, ಸಂಸಾರ ನೋಡು, ಸೀರೆ ಮಾರು, ಎಲ್ಲ
ಫುಲ್ಲು ಹೆವಿ ಅವ. ಸೀರೆ ಮಾರು, ಕೆಲಸ ಕೆಲಸ ಕೆಲಸ.
ಕೆಲಸ ಕೆಲಸ ಕೆಲಸ. ಇನ್ನೇನು ಸಮಾಚಾರ?
ಹೇಳ್ಬೇಕು, ಕೆಲಸನೇ ಮುಗಿಯಲ್ಲ, ಅದೇ ಸಮಾಚಾರ.
ಹ್ಞೂ, ಈಗ ಯಾವಾಗ ಬರ್ತೀರಾ ಕೋರ್ಮಂಗ್ಲಕ್ಕೆ?
ಕೋರ್ಮಂಗ್ಲಕ್ಕೆ ನಾಳೆ ಬರ್ತೀವಿ, ಇಲ್ಲ ಇವತ್ತು ಸಂಜೆ ಬರ್ತೀವಿ.
ನಾಳೆ ಅಂತಲ್ಲ, ಇನ್ನೊಂದು ವರ್ಷ ಇದ್ಬಿಟ್ಟು ಬರ್ವೆ ಅಂತ ಬನ್ನಿ ಅಂತ ಹೇಳ್ತಾ ಇರೋದು.
ಹಾಂ
ಈ ಒಂದು ಹೆಲ್ಪ್ ಆಗುತ್ತೆ. ಈಗ ಒಂದು ಯೂಟ್ಯೂಬ್ ಮಾಡಬೇಕು, ಸೀರೆ ಬಿಸ್ನೆಸ್ ಮಾಡಬೇಕು, ಮಕ್ಳನ್ನ ನೋಡಬೇಕು, ಗಂಡನ ನೋಡಬೇಕು, ಅತ್ತೆ ಮಾವನ್ ನೋಡಬೇಕು. ಒಂದು ಸ್ವಲ್ಪ ಫ್ರೀ ಆಗಿವಂತೆ ಬಾ ಒಂದು ವರ್ಷ ಆರಾಮಾಗಿ. ಆಮೇಲೆ ಆಮೇಲೆ ನೀವು ನೀವೇ ಮಾಡ್ಕೊಳ್ಳೋದೆ ಎಲ್ಲ. ಆಮೇಲೆ ನಾವೇ ಇನ್ನೇನು ಸಪೋರ್ಟ್ ಮಾಡೋಕ್ಕಾಗುತ್ತೆ? ಸ್ಕೂಲ್ ಈ ಕಡೆಗೆ ಬಂದಮೇಲೆ ಎಲ್ಲ ಸಿಂಬುನ್ ಈ ಕಡೆಗೆ ಹಾಕಿದ್ಮೇಲೆ ಆಗೋದೇ ಇಲ್ಲ. ಹಾಂ,
ಹಾಂ, ನಮ್ಮ ಅಮ್ಮಂದು ಮೇನ್ ಏನಪ್ಪ ಅಂದರೆ ಇನ್ನೊಂದೆರಡು ವರ್ಷದಲ್ಲಿ ಸ್ವಂತ ಮನೇಲಿ ಹೋಗ್ತೀರಾ, ಸ್ವಂತ ಮನೆಗೆ ಹೋಗೋಕೆ ಮುಂಚೆ
ಸಿಂಬುನ ಅದೇಪ್ಪ ಬಂದ್ಬಿಡಿ ಅಂತ ನಮ್ಮ ಜೊತೆ ಇನ್ನೊಂದು ವರ್ಷ ಇರಿ.
ಏಯ್
ಈಗ ಈ ವರ್ಷ ಬರ್ತೀನಿ ಅಂದಲ್ಲ ಸೋನು ನೀನು ರಜಕ್ಕೆ?
ನಡಿ ಸಿಂಬಾ.
ಅಯ್ಯೋ ಬಿದ್ನಲ್ಲ ಸೋನು.
ಏನ್ ಬಿದ್ದಿಲ್ಲ ಸುಮ್ಮನೆ, ನಾನು ಹೊಡಿತೀನಿ ಇವಾಗ. ನೀರು ಸ್ಟಾರ್ಟ್ ಮಾಡಬಾರ್ದು ಇಲ್ಲಿ. ನಡಿ, ನಾನು ಲಾಕ್ ಮಾಡ್ಬಿಡ್ತೀನಿ. ಹೋಗಮ್ಮ ಹತ್ರ ಹೋಗು.
ಬಾರೋ ಬಾರೋ. ಖಾರ ನೀನು ತಿಂದಲ್ಲಮ್ಮ, ನಿನಗೆ ಬೇಡ ಖಾರ, ಆಮೇಲೆ ತಿನ್ನು.
ನಾನು ಮನೇನ ಎಷ್ಟು ಕ್ಲೀನ್ ಮಾಡ್ತೀನೋ ಮಮ್ಮಿ, ಅಷ್ಟು ಗಲೀಜು ಮಾಡ್ತಾನೆ ಇವನಂತೂ.
ಹೌದಾ? ಅಮ್ಮಂಗೆ ಜಾಸ್ತಿ ಕೆಲಸ ಕೊಡ್ತೀಯಾ?
ಅಯ್ಯಪ್ಪ, ಏನು ಇರೋ ಬರೋ ಕೆಲಸ ಎಲ್ಲ ನನ್ಗೆ ಇವನಿಂದಾನೆ.
ಕೋರಮಂಗಲ ಬರ್ತೀಯ ನೀನು? ಖಾರ ಇಲ್ಲ ನಂಗೆ, ಖಾಲಿ ಆಯ್ತು.
ಹೋಗ್ ಹೋಗ್, ಅಪ್ಪ ತಗೋತೀನಿ, ಹೋಗಲ್ ಕುತ್ಕೋ ಸ್ವಲ್ಪ, ನಾವು ಮಾತಾಡ್ತಿದೀವಿ.
ಹೋಗ್ ಅಲ್ಲ, ಅಪ್ಪ ಮತ್ತೆ ಹೋಗು, ತತ್ತೈತೆ. ಸರಿ, ಚಕ್ಲಿ
ಒಂದೆರಡು ಹಾಕ್ಬಿಟ್ಟು ಕಳ್ಸು ಮಮ್ಮಿ, ಲೈಟ್ ಐತೆ ಕೊಟ್ಟು ಕಳ್ಸು.
ತಗೋ ಇಲ್ಲಿ. ಅಣ್ಣಂಗೆ ತೋರಿಸ್ಬೇಡ, ಹೋಗು.
ಹೋಗು ಬೇಗ. ಪಾ ಸಿಂಬಾಯಿಂದಂತೂ ನನ್ನ ಕೈಲಿ ಆಗ್ತಾನೇ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ.
ಹಾಂ, ಏನವ ಹೇಳ್ತೀರಾ, ಬನ್ನಿ ಖಾಲಿ ಮಾಡ್ಕೊಂಡತೆಗೆ ಒಂದು ವರ್ಷ ನಮ್ಮ ಜೊತೆ ಇರಿವ್ರಂತೆ, ಕೆಲಸ ಕಮ್ಮಿ ಆಗುತ್ತೆ, ಮಕ್ಕಳು ದೊಡ್ಡವರಾಯ್ತಾರೆ.
ಹಂಗ ಹೆಂಗ ಆಗುತ್ತಾ? ಹಂಗಿದ್ರೆ ನಾವು ಮನೆನೇ ಖಾಲಿ ಮಾಡ್ತಿರ್ಲಿಲ್ಲ. ನಾವ್ ಯಾಕೆ ಈ ಕಡೆ ಬಂದಿದ್ದು?
ಅಲ್ಲ ಸರಿ ಬಂದ್ರಿ, ಈಗ ಹಂಗೆ ಆಯ್ತದಲ್ವ, ಆಗಲ್ವಲ್ಲ ಒಬ್ಳ ಕೈಲಿ ಎಲ್ಲ ಮೇಂಟೈನ್ ಮಾಡೋಕ್ಕೆ.
ಆಕ್ಚುಲಿ ಮೇನ್ ರೀಸನ್ ನಾವು ಸಪ್ರೇಟ್ ಮನೆಗೆ ಬಂದಿದ್ದೆ ಬಂದು ಮಮ್ಮಿಯವ್ರಲ್ಲಿ ಮನೆ ಖಾಲಿ ಮಾಡ್ತಾರೆ ಅಂತ.
ಖಾಲಿ ಮಾಡ್ತೀವಿ ಅಂತ. ಆಮೇಲೆ ಮನೆ ಸಿಗ್ಲಿಲ್ಲ, ಖಾಲಿ ಮಾಡಲ್ಲ, ಓನರು ಅತ್ತಾಗ ಇದ್ಬಿಡಿ ಒಂದು ವರ್ಷ ಅಂದರು.
ಇದೇ ಮಾತನ್ನ ಮುಂಚೆನೇ ಹೇಳಿದಿದ್ರೆ ಬರ್ತಾನೂ ಇರಲಿಲ್ಲ.
ಬರ್ತಾನೆ ಇದ್ದಿಲ್ಲ.
ನನಗೂ ಕೆಲಸ ನನಗೊಂದು ಸ್ವಲ್ಪ ಈಸಿ ಆಗಿರೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಏನು ಗೊತ್ತಾ, ಸಪ್ರೇಟ್ ಮನೆಗೆ ಹೋಗ್ತೀವಿ ಅಂತ ಅಲ್ಲ, ಬಟ್ ಆ ಮನೆಯದು ಖರ್ಚು ಕೂಡ ಹಂಗೆ ಇರುತ್ತೆ ಮಮ್ಮಿ.
ಹೌದು,
ಒಟ್ಟಿಗೆ ಇದ್ದಾಗ ಖರ್ಚು ಕಂಡು ಬರೋದಿಲ್ಲ, ಅದೇ ಸಪ್ರೇಟ್ ಸಪ್ರೇಟ್ ಸಪ್ರೇಟೇ.
ಸಪ್ರೇಟ್ ಅಂದಾಗ ಅದು ಸಪ್ರೇಟೇ.
ಸೊ ನಮ್ಮಮ್ಮಂದು ಆ್ಯಕ್ಚುಲಿ ನಾವು ಫಸ್ಟೇ ಹೋಗ್ತಿದ್ವಿ ನಾವು, ಬಟ್ ನಮ್ಮಮ್ಮ ಒಂದೇ ರೀಸನಿಂದ ಇರಿಸ್ಕೊಂಡಿದ್ದು, ಬೇಡ ನೀವು ಸ್ವಂತಾಗಿ ಮನೆ ಆ ಥರ ಎಲ್ಲ ಮಾಡ್ಕೊಂಡು ಹೋಗೋ ತನಕ ಒಟ್ಟಿಗೆ ಇರಿ, ಎಷ್ಟೊಂದು ಸೇವ್ ಮಾಡ್ಕೋತೀರಾ ಅಂತ. ಅದೇ ಮೇನ್ ರೀಸನ್. ಆ್ಯಂಡ್ ನಿಜ ಹೇಳಬೇಕು ಅಂದರೆ ನಾವು ನಮ್ಮ ಅಮ್ಮನ ಮನೇಲಿ ಇದ್ದಷ್ಟು ಟೈಮು ತುಂಬ ಸೇವ್ ಮಾಡಿದ್ದೀವಿ, ಇಲ್ಲ ಅಂತಲ್ಲ. Because ಅದರಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ, ನಮ್ಮ ಫ್ಯೂಚರ್ಗೆ ತುಂಬಾ ಹೆಲ್ಪ್ ಆಗಿದೆ. ಇವಾಗ ಹಿಂಗಾಗುತ್ತೆ ಹಂಗೆ.
ಇನ್ನೂ ಅಷ್ಟು ಹೆಲ್ಪ್ ಆಗಲಿ ಬನ್ನಿ ಅಂತ.
ಆಗಲೇ ಲಾಸ್ಟ್ ಟೈಮ್ ಕೂಡ ಬಂದಾಗ ಇದೇ ಹೇಳ್ಬಿಟ್ಟು ಹೋಗಿದ್ದು ನಮ್ಮಮ್ಮ, ಈ ಸತಿನೂ ಕೂಡ ಅದೇ ಹೇಳ್ತಾ ಇದ್ದೆ.
ಹಾಂ, ನಾನು ಪುನೀತಿಗೂ ಹೇಳಿದ್ನಪ್ಪ, ಸೊ ಲಕ್ಷಿತಿಗೆ ಒಂದು ಪರ್ಮನೆಂಟ್ ಆಟೋನೇ ಇಟ್ಬಿಡೋಣ, ಕರ್ಕೊಂಡೋಗೋದು ಕರ್ಕೊಂಬರೋದು, ಬಂದ್ಬಿಡಿ ಅತ್ತಿಗೆ ಅಂತ. ನೋಡು ಟ್ರೈ ಮಾಡಿ. ಹಾಂ
ಹೆಂಗಾಗುತ್ತೆ ಹಂಗೆ?
ನೋಡುವ.
ಮಗ್ಯಂದು
ಏನು ಸರ್, ಏನು ತಿಂದೇ ಇಲ್ಲ ಇವನು? ಏನು ಕೊಟ್ಟಿದ್ದೆ?
ಕೆಳಗಡೆ ಕೆಳಗಡೆ ಯಾಕೆ ಏನು ತಿಂದಿಲ್ವಲ್ಲ? ನಾನು ತಿನ್ಕೊಬರ್ತಾನೆ, ಅದಕ್ಕೆ ಹಿಂಗೆ ಹೊಟ್ಟೆ ಹಸಿತಿರೋದು.
ಬೆಣ್ಣೆ ತಂದಿದ್ದೀನಿ, ತುಪ್ಪ ಕಾಯಿಸ್ಬೇಕು ಮಕ್ಳುಗಳಿಗೆ.
ಹ್ಞೂ ಕಣಮ್ಮಿ, ತುಪ್ಪ ಖಾಲಿ ನೋಡಿ ಇಲ್ಲಿ ತುಪ್ಪದ ಡಬ್ಬ.
ಬೆಣ್ಣೆ ತಂದಿದ್ದೀನಿ ಊರಿಂದ, ಸಂತೆಲಿ 5 ಸೇರು ಇಸ್ಕೊಂಡಿದ್ದೀನಿ. ಹಂಗೆ ಪಕ್ಕದ ಮನೇಲಿ 1 ಸೇರು ಕೊಟ್ಟರು. ಹುಡುಗರುಗಳಿಗೆ ತುಪ್ಪ ಇಲ್ಲ ಅಂತ ಫಸ್ಟು ತುಪ್ಪ ಹುಡುಕಿ ಒಂದು ವಾರದಿಂದ ಮಡಗಿದ್ದೀನಿ ರೆಡಿ ಮಾಡಿ ಬೆಣ್ಣೆನ. ಇವಾಗ ಹೋಗಿ ಕಾಯಿಸ್ಬೇಕು.
ಸೊ ಮಮ್ಮಿ ಅದೇ ನನ್ನ ಈ ಥರ ಕೆಲಸ ಎಲ್ಲ ಮಾಡೋದು ನೋಡಿ, ಕಂಟಿನ್ಯೂಸ್ ಆಗಿ ತುಂಬ ಕೆಲಸ ಇರುತ್ತೆ. ವೀಡಿಯೋ ಕಾಲ್ ಮಾಡಿದಾಗಲೂ ನನಗೆ ಮಾತಾಡೋಷ್ಟು ಟೈಮು ಇರಲ್ಲ, ಪುರ್ಸೊತ್ತು ಇರಲ್ವಲ್ಲ. ನೋಡ್ತಾರಲ್ಲ, ಮತ್ತು ಅವ್ರಿಗೂ ಎಷ್ಟೇ ಆಗಲಿ ಅವ್ರ ಮಗಳಲ್ವಾ, ಇಷ್ಟು ಕೆಲಸ ಮಾಡ್ತಾಳೆ, ಯಾಕೆ ಇಷ್ಟೊಂಥರ ಕಷ್ಟಪಡ್ತಾ ಇದ್ದಾಳೆ. ಸೊ ಅವಳ ಕಷ್ಟಕ್ಕೆ ಏನಾದರೂ ನಮ್ಮಮ್ಮ ಹೆಲ್ಪ್ ಮಾಡೋದು. ಇವಾಗ ನಮ್ಮಮ್ಮನೇ ಬಂದು ನಮ್ಮ ಜೊತೆ ಇರೋದಕ್ಕೆ ಅಂದರೆ ಆಗೋದಿಲ್ಲ, because ಅಲ್ಲಿ ನನ್ನ ತಂಗಿ, ನಮ್ಮಪ್ಪ ಬೇರೆ ಹಾರ್ಟ್ ಪೇಷಂಟ್. ಸೊ ಅವ್ರು ಎಲ್ಲರೂ ಈ ಥರ ಬಿಟ್ಟು ಬರೋಕ್ಕೂ ಕೂಡ ಆಗೋದಿಲ್ಲ. ಆ್ಯಂಡ್ ಅದಕ್ಕೆ ನಮ್ಮಮ್ಮ ನಮ್ಮನ್ನೇ ಕರೆದು ಬಿಡ್ತಾ ಇದ್ದಾರೆ. ಸೊ ಇನ್ನೊಂದು 2 ವರ್ಷ ಇದ್ಬಿಟ್ಟು ಹೋಗಿವ್ರಂತೆ ಬನ್ನಿ, ಒಂದೇ ಸತಿ ನೀಟಾಗಿ ನಿಮ್ಮದು ಅಂತ ಒಂದು ಸ್ವಂತ ಮನೆ ಆ ಥರ ಎಲ್ಲ ಆದಾಗ ನಿಮಗೂ ಖರ್ಚು ಸ್ವಲ್ಪ ಅಟ್ಲೀಸ್ಟ್ ಬಾಡಿಗೆ ಉಳಿಯುತ್ತೆ ಅಂತ ಮಮ್ಮಿದು ಮೇನ್ ಕಾನ್ಸೆಪ್ಟ್. Because ನಾವು 25.5, 25,500 ಬಾಡಿಗೆ ಕಟ್ತಾ ಇರೋದು. ಸೊ ಬಾಡಿಗೆ ಒಂದು 25,000 ಆ್ಯಂಡ್ ಮನೆ ಖರ್ಚು ಒಂದು 20,000ನೇ ಇರುತ್ತೆ, because ಮಕ್ಕಳಿರೋದ್ರಿಂದ ಖರ್ಚು ಜಾಸ್ತಿನೇ ಇರುತ್ತೆ. ಸೊ ಒಂದು ಮನೆ ಖರ್ಚು ಒಂದು 20,000, ಇದೇ ನಮಗೊಂದು 45,000ರಿಂದ 50,000 ಖರ್ಚಾಗ್ತಿದೆ ತಿಂಗಳಿಗೆ, ಆಯಿತಾ. ಇನ್ನೂ ಖರ್ಚುಗಳು ಬೇರೆದು ಹೇಳೋಕ್ಕೆ ಹೋದರೆ ಇನ್ನೂ ಎಷ್ಟೊಂದಿದೆ. ಸೊ ಈ ಇಷ್ಟು 50,000 ಅಟ್ಲೀಸ್ಟ್ ನೀವು ತಿಂಗ್ಳಿಗೆ ಉಳಿಸ್ಕೊಂಡ್ರು ನಿಮ್ಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಂತ ನಮ್ಮಮ್ಮಂದು ಒಂದು ಇದು. ಗೊತ್ತಿಲ್ಲ ಏನು ಮಾಡೋದು ಏನು ಮಾಡಬಾರ್ದು ನಂಗೆ ಅರ್ಥನೇ ಆಗ್ತಿಲ್ಲ. ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮಮ್ಮಿ ಆಲ್ಮೋಸ್ಟ್ ಒಂದು ಲಕ್ಷಿತದ ಈ ಅಕ್ಯಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ಹೇಳ್ತಾನೆ ಇದ್ದರು. ಬಟ್ ಇವಾಗ ಜಾಸ್ತಿ ಕೆಲಸ ಆಗ್ತಿರೋದ್ರಿಂದ ತುಂಬಾ ಹಿಂಸೆ ಮಾಡ್ತಿದ್ದಾರೆ, ಬಂದ್ಬಿಡಿ ಸುಮ್ಮನೆ ಅಲ್ಲಿಂದನೇ ಲಕ್ಷಿತ್ನ ಬೇಕಾದರೆ ಕಾರ್ಮೆಲ್ ಅಕಾಡೆಮಿಗೆ ಅಲ್ಲಿಂದನೇ ಒಂದು ಪರ್ಮನೆಂಟ್ ಆಟೋ ಥರ ಇಟ್ಕೊಂಬಿಡೋಣ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಏನು ಮಾಡೋದು ಏನು ಅಂತ. ಬಟ್ ಒಂದು ಸತಿ ನಾವು ಈ ಥರ ಶಿಫ್ಟ್ ಆದಮೇಲೆ ಮತ್ತೆ ಇನ್ನೊಂದು ಸತಿ ಅಲ್ಲಿಗೆ ಹೋಗೋದು ಅದು ಹೆಂಗೆ ಅದು ಕೂಡ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸೊ ಎಸ್, ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ತುಂಬ ಪುಟ್ಟ ವ್ಲಾಗ್, ತುಂಬ ಕಡಿಮೆ ನಾನು ಈ ಥರ ಚಿಕ್ಕ ವ್ಲಾಗ್ ಮಾಡೋದು. ಬಟ್ ಇವತ್ತು ಇಷ್ಟೇ ವ್ಲಾಗ್ ಮಾಡಿದ್ದು. Because ನಾನು ಅದೇ ಹೇಳಿದ್ನಲ್ಲ, ಬ್ಯಾಕ್ ಟು ಬ್ಯಾಕ್ ಅದು ಇದು ಅಂತ ತುಂಬ ಕೆಲಸ. ಸೊ ಎಲ್ಲನೂ ಮ್ಯಾನೇಜ್ ಮಾಡೋದು ಒಂಚೂರು ಕಷ್ಟ ಆಗ್ತಿರೋದ್ರಿಂದ ರೆಗ್ಯುಲರಾಗಿ ಕೂಡ ನನಗೆ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ನಾನು ಕೇಳ್ಕೊಳ್ಳೋದೊಂದೇ, ನಿಮ್ಮೆಲ್ಲರ ಸಪೋರ್ಟ್. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಡೆಫಿನೆಟ್ಲಿ ಇನ್ನೂ ಒಳ್ಳೆ ಕಾಂಟೆಂಟ್ಸ್ನ ನಿಮಗೆ ಕೊಡ್ಬೋದು ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ನನಗೂ ಗೊತ್ತು ನೀವು ಡೆಫಿನೆಟ್ಲಿ ನನಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ಒಂದು ಪುಟ್ಟ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಂದು ಹಾರ್ಟ್ ಕೊಡಿ, ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮ್ಲಿಗೆ ಶೇರ್ ಮಾಡಿ. So thank you so much ನನ್ನ ಈ ಒಂದು ವ್ಲಾಗ್ನ ನೋಡಿದ್ದಕ್ಕೆ. I hope ನಿಮಗೆ ಇವತ್ತಿನ ವ್ಲಾಗಲ್ಲಿ ಒಂಚೂರಾದರೂ ಏನಾದರೂ ಒಂದು ವಿಷಯ ಇಂಟ್ರೆಸ್ಟಿಂಗಾಗಿ ಅನಿಸಿರುತ್ತೆ ಅಥವಾ ಏನಾದರೂ ಒಂದು ಇನ್ಫಾರ್ಮೇಟಿವ್ ಆಗು ಕೂಡ ಅನಿಸಿರುತ್ತೆ ಅಂತ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್. ಹಾಗೂ ಮಮ್ಮಿ ಯಾಕೆ ಬಂದಿದ್ರು ಮನೆಗೆ ಅಂತ ಕೂಡ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಅಲ್ಲಿ ಅದನ್ನು ಕೂಡ ವೆಯ್ಟ್ ಮಾಡ್ತಾಯಿರಿ. ಬಾಯ್.